Hey, hi, hello, where are from, ಕಹಾನ್ ಸೆ?
ಹಾಯ್.
ಹಾಯ್.
ನಾವು ಕನ್ನಡದವ್ರೆ, ಕನ್ನಡದಲ್ಲೇ ಮಾತಾಡಿ.
ಅಬ್ಬೋ, thank you ಅಪ್ಪ, ನಮಸ್ಕಾರ. ಒನ್ ಅವರಿಂದ ಕೂತಿದ್ದೆ, ಯಾರೂ ಸಿಕ್ಕಿರಲಿಲ್ಲ.
ನಮಸ್ಕಾರ.
ಸೊ ಕೊನೆಗೂ ಯಾವುದೋ ಒಂದು ಸುಂದರವಾಗಿರೋ ಹುಡುಗಿನೇ ಸಿಕ್ಕಿದ್ಲು.
ಹೌದಾ?
ತಮ್ಮ ಹೆಸರು?
ಯಶೋಧ ಅಂತ.
ನನ್ನ ಹೆಸರು ಚಿರಂಜೀವಿ ಅಂತ.
ಗೊತ್ತು ಗೊತ್ತು, ನಿಮ್ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ.
ಓಕೆ,
ಬಟ್ ಒಂದ್ ಮಾತು ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡಿ.
ಪರವಾಗಿಲ್ಲ ಹೇಳಿ.
ವಿಡಿಯೋ ಎಲ್ಲ ಕೆಟ್ಟದಾಗ್ ಮಾಡ್ತೀರಲ್ಲ, ಯಾರು ಏನ್ ಹೇಳಲ್ವಾ?
ನಾನು ಎಂಟರ್ಟೈನ್ಮೆಂಟ್ಗೋಸ್ಕರ ನಾನು ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತಾ ಇರೋದು, ಬಟ್ಟು ಅಸಹ್ಯ ಏನೂ ಆಗಲ್ಲ ಅಪ್ಪ,
ಹೆವಿ ಕೆಟ್ಟದಾಗಿರುತ್ತೆ. ಅಸಹ್ಯ ಆಗಲ್ವಾ ನಿಮ್ಗೆ? ಹೇಳ್ಬೇಕನ್ನಿಸ್ತು, ಬೇಜಾರ್ ಮಾಡ್ಕೋಬೇಡಿ.
ಪರವಾಗಿಲ್ಲ. ನಿಮ್ಮ ಸ್ಮೈಲ್ ತುಂಬ ಚೆನ್ನಾಗಿದೆ.
ಮತ್ತೆ
ನಿಮ್ಮನ್ನು ನೋಡಿದ ತಕ್ಷಣ ಒಂದು ಸಾಂಗ್ ಜ್ಞಾಪಕ ಬರ್ತಿದೆ ನನಗೆ.
ಯಾವ್ದು?
ಒಂದು ಮಾತಲ್ಲೇ ನೂರು ಹೇಳಲೇ, ಇದ್ದು ಬಿಡ್ತೀಯಾ ಈ ತೋಳಲೆ, ಡೌಟು ಬೇಡವೇ ನಾನು ಲವ್ವಲಿ, ಬರದೆ ಬರೆಯುವೆ ಅದೊಂದು ದಾಖಲೆ.
ಆಲ್ಮೋಸ್ಟ್ ಎಲ್ಲಾ ಹುಡುಗಿರ್ಗೂ ಹಿಂಗೆ ಹೇಳಿದ್ದೀರಾ.
ಚೆನ್ನಾಗಿರೋ ಹುಡುಗಿರಿಗೆ ಮಾತ್ರ ಹೇಳೋದು ಹಿಂಗೆ, ಆ ಥರ ಏನಿಲ್ಲ. ಅಂದರೆ ಬೇರೆ ಹುಡುಗಿರಿಗೂ ಯಾವ ಥರ ಟೀಸ್ ಮಾಡ್ತೀನಿ ಅಂದರೆ, ಬೇರೆ ಅಂದರೆ ನನ್ನ ಹತ್ರ ಇದನ್ನು ಮಾಡಿಲ್ಲ ಅಂದರೆ ಹಿಂಗೆ ಮಜ್ಜಿಗೆ ಕುಡಿತೀರಾ ಅಂತ ಕೇಳ್ತೀನಿ. ನೀವು ಮಜ್ಜಿಗೆ ಕುಡಿತೀರಾ? ಕುಡಿಯೋಕೆ ಹೋಗ್ಬಿಡಿ, ಹಾಲು ಎಪ್ಕಟ್ಬಿಡುತ್ತೆ. ಅಂದರೆ ಇದು ಆ ಥರ, ಅಂದರೆ ಬೇರೆಯವ್ರಿಗೆ ಆ ಥರ ರೇಗಿಸ್ತೀನಿ ಅಂತ. ಬಟ್ ಚೆನ್ನಾಗಿ ಮಾತಾಡೋರಿಗೆಲ್ಲ ನಾನು ಹಂಗೆ ರೇಗಿಸಲ್ಲ.
ಬೇರೆಯವ್ರಿಗೆ
ಹಾಂ,
ಬೇರೆಯವ್ರಿಗಲ್ಲ.
ಬೇರೆಯವ್ರಿಗೆ. ಮತ್ತು ಇನ್ನೇನು ಸಮಾಚಾರ, ಹೆಂಗಿದೆ, ಏನು ಇವತ್ತು ಊಟ ಏನು ಮಾಡಿದ್ರಿ?
ಚೆನ್ನಾಗಿದೆ ಇವತ್ತಿನ ಡೇ. ಊಟ ಅನ್ನ ಸಾಂಬಾರ್ ತಿಂದ್ವಿ, ನೀವೇನ್ ತಿಂದ್ರಿ?
ನಾನು ಚಿಕನ್ನು ಅದು ಇದು etcetera etcetera, morning two pegs, night two legs, ಆ ಥರ ತಿಂತಾ ಇರ್ತೀನಿ ನಾನು. ಚಿಕನ್ ಲೆಗ್ಸ್, ಚಿಕನ್ ಲೆಗ್ಸು ಆ ಥರ.
ಹ? ಹ?
ಸೊ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಮಾಡ್ತೀರಾ?
ಸರಿ ಸರಿ.
ನನ್ನ ಮದುವೆ ಆಗ್ತೀರಾ?
ಆದ್ರೆ ಏನ್ ಬೆನಿಫಿಟ್ ಇರುತ್ತೆ?
ಓ, ಬೆನಿಫಿಟ್ ನೀವು ಆ ಲೆಕ್ಕದಲ್ಲಿ ಕೇಳ್ತಾ ಇದ್ದೀರಾ? ಪಾತ್ರೆ ಉಜ್ಜಕ್ಕೆ ಬಿಡಲ್ಲ, ಬಟ್ಟೆ ಒಗ್ಯಕ್ಕೆ ಬಿಡಲ್ಲ, ಬೇರೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಒಂದು ಕೆಲಸ ಮಾಡೋಕ್ಕೂ ಬಿಡಲ್ಲ, ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕಂತೂ ಬಿಡೋದೇ ಇಲ್ಲ.
ಹ. ಆ, ಅಂದ್ರೆ ಎಲ್ಲಾನು ಮಾಡ. ಓಕೆ ಓಕೆ, ಒಳ್ಳೆ ಹುಡುಗಿ ಸಿಗ್ತಾಳೆ ಬಿಡಿ.
Thank you. Apple ತಿಂತೀರಾ? ಹ್ಞೂ,
ತಿನ್ನಿ ನೀವೇ.
ನಾನು ತಿಂತಾ ಇರ್ತೀನಿ ಅವಾಗ ಅವಾಗ ಆ್ಯಪಲ್.
ಅದಕ್ಕೊಂದ್ ಬೈ ಅದಕ್ಕೊಂದು ಪಂಚ್ ಸಿಕ್ಕಿರ್ತೀರಲ್ವಾ?
ಆ ಥರ ಏನಿಲ್ಲ, ತಿಂತಾ ಇದ್ದೀನಲ್ಲ ಕೇಳಿದೆ. ಹ್ಞೂ,
ತಿನ್ನಿ ತಿನ್ನಿ. ಮುಗೀತೇನೋ?
Okay, bye.
ಏಕೆ?
ಟೈಮ್ ಜಾಸ್ತಿ ಆಗೋಯ್ತು.
ಏನಾಗುತ್ತೆ? ನನ್ನ ಡ್ಯಾಡಿ ಗಿಡಿ ಬಂದು ಬೈತಾರಾ?
ಹ್ಮ್ ಮನೇಲಿ ಬೈತಾರೆ.
ನಿಮ್ಮ ಮೂಗ್ ಬಟ್ ಚೆನ್ನಾಗಿದೆ.
Thank you.
ನಿಮ್ಮ ಇನ್ಸ್ಟಾ I D ಏನಾದರೂ ಸಿಗ್ಬೋದಾ ನಮಗೆ?
ಕೊಡುವ.
ಹಾಂ.
ಕೊಡುವ, ಸಿಗುತ್ತೆ.
ಓ, ನೀವೇ ಡಿ ಎಮ್ ಮಾಡಿಬಿಡಿ.
ಇನ್ಸ್ಟಾ ಐಡಿ ನಿಮ್ಮ ಪಬ್ಲಿಕ್ ಅಲ್ಲಿ ಹೇಳಿ, ಹಿಂಗೆಲ್ಲ ವಿಡಿಯೋ ಕಾಲಲ್ಲಿ ಹೇಳ್ಬಾರ್ದು.
ಹಾಂ, ಓಕೆ. ಒಂದು ಗಿಫ್ಟೇ ಇರುತ್ತೆ ಬಿಡಿ ನಿಮಗೆ.
ಸರಿ. ಹಾ.
ಒಂದು ಗಿಫ್ಟೇ ಕೊಡ್ತೀನಿ ಅಂತಂದರೆ ನಿಮ್ಮ ಬರ್ತಡೇಗೆ ಒಂದು ಗಿಫ್ಟ್ ಹಾಕಿರ್ತೀನಿ ನನ್ನ ವೀಡಿಯೋದಲ್ಲಿ.
ಗಿಫ್ಟ್ ನೋಡ್ತೀನಿ ಗಿಫ್ಟ್ ನ.
Thank you so much.
Thank you, bye.
ಯಾವಾಗಲೂ ನಗ್ನಗ್ತಾ ಇರಿ. ಬಾಯ್ಲೆ ನಮಸ್ಕಾರ ಮಾಡ್ತಾಯಿದ್ದೀನಿ ರೀ.
ಹಾ, ನನ್ ನಮಸ್ಕಾರ ಮಾಡ್ಬೇಕು, ಒಂದ್ ಕೈ ಮೊಬೈಲ್ ಇಟ್ಕೊಂಡಿದ್ದೀನಿ, ನಮಸ್ಕಾರ ಮಾಡಕ್ಕಾಗಲ್ಲ.
ಓಕೆ, ನಾನು ಮಾಡ್ತೀನಿ. ಚೆನ್ನಾಗಿರಿ, ಹಿಂಗೆ ನಗ್ನಗ್ತಾ ಇರಿ, ಚೆನ್ನಾಗಿರಿ. Bye bye bye.
Thank you, bye bye.